ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಒಂದು ಈ ಹಿಪ್ಪು ನೇರಳೆ ಬೆಳೆಯಲ್ಲಿ ಬೇರುಗಂಟು ರೋಗದ ಕುರಿತು ಇವತ್ತು ನಾವು ವಿಡಿಯೋವನ್ನ ಮಾಡ್ತಾ ಇದ್ದೇವೆ. ಕೋಲಾರ ಮತ್ತು Chickballapura ಜಿಲ್ಲೆಯಲ್ಲಿ ಈ ಒಂದು ರೇಷ್ಮೆಗೆ ಪ್ರಸಿದ್ಧವಾಗಿರುವಂತಹ ಒಂದು ಜಿಲ್ಲೆಗಳು. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಹಿಪ್ಪು ನೇರಳೆಯಲ್ಲಿ ಮೇಡಮ್ ತುಂಬಾ ಜನ ಹಲವಾರು ರೈತರಿಗೂ ಈ ಒಂದು ಬೇರುಗಂಟು ರೋಗದ ಬಗ್ಗೆ ತುಂಬಾ ಜನ ರೈತರು ಕೇಳ್ತಾ ಇದ್ದಾರೆ. ಏನು ಹಿಪ್ಪು ನೇರಳೆ, ಏನಿದು ಬೇರುಗಂಟು ರೋಗ ಅಂತ?
ನಮಸ್ತೆ ಸರ್. ಈ ಬೇರುಗಂಟು ರೋಗ ಅನ್ನೋದು ಇದು ಒಂದು ಜಂತು ಹುಳುವಿನ ಇಂದ ಬರುವಂತ ರೋಗ. ಬೇರಲ್ಲಿ ಜಂತು ಹುಳುವಿನ ಹಾನಿ ಉಂಟಾದಾಗ, ಅಂದ್ರೆ ಅದರ ಏನು ಜೀವನ ಚಕ್ರ ಅದನ್ನ ಕಂಪ್ಲೀಟ್ ಮಾಡ್ಕೊಳಕ್ಕೆ ಆ ಜಂತು ಹುಳ ಏನ್ ಮಾಡುತ್ತೆ, ಬೇರಲ್ಲಿ ಹಿಪ್ಪುನೇರಳೆ ಬೇರಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ಅದು ಸೇರ್ಕೊಂಡು ಏನು ಪೋಷಕಾಂಶಗಳು ಮಣ್ಣಿಂದ ಅಥವಾ ಗಿಡದಿಂದ ಬರುವಂತ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಂಡು ಅದರ ಜೀವನ ಚಕ್ರನ ಅದು ಮಾಡ್ಕೊಳ್ಳುತ್ತೆ. ಅದರಿಂದ ಈ ಏನು ಹಿಪ್ಪುನೇರಳೆಯ ಬೆಳೆ ನಾಶ, ಅಂದ್ರೆ ಅದರದ್ದು ಲಾಭ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ಬರುವಂತಹ ಹಾನಿನ ನಾವು ಈ ಏನು ಬೇರುಗಂಟು ರೋಗ ಅಂತ ಕರಿತೀವಿ.
ಅಂದ್ರೆ ಇದು ಕೆಲವೊಂದು ರೋಗಗಳು ಬ್ಯಾಕ್ಟೀರಿಯಾ ಇಂದ ಬರುವಂತದ್ದು, ವೈರಸ್ ಇಂದ ಬರ್ತವೆ ಮತ್ತೆ ಫಂಗಸ್ ಇಂದ ಬರ್ತವೆ ಅಂತವೆ.
ಅದು ಸೂಕ್ಷ್ಮಾಣು ಜೀವಿಗಳಿಂದ ಬರುವಂತ ರೋಗಗಳು.
ಅದೇ ಇದು
ಇದಾದ್ರೆ ಜಂತು ಹುಳು ಸರ್, ಮೆಲೋಡೋಕೈನಾ ಇಂಟಗ್ನಟಾ ಅನ್ನೋ ಒಂದು ಪ್ರಭೇದದಿಂದ ಬರುವಂತ ಜಂತು ಹುಳುವಿನಿಂದ ಬರುವಂತ ಹಾನಿ.
ಮೇಡಮ್, ಈಗ ಒಂದು ಬೇರುಗಂಟು ರೋಗ ಬಂದಿದೆ ಅಂತ ಹೇಳಿದ್ರೆ ಅದರ ಒಂದು ಲಕ್ಷಣ ಯಾವ ತರ ಇರ್ತವೆ?
ಇವಾಗ ನೋಡಿ, ಇದರ ಬೆಳವಣಿಗೆ ನೋಡಿ. ಇದು ಆಕ್ಚುಲಿ ಮರಕಡ್ಡಿ ಪದ್ಧತಿಯಲ್ಲಿ ಮಾಡಿರುವಂತ ಹಿಪ್ಪುನೇರಳೆ ತೋಟ. ಈ ಏನು ಮರಕಡ್ಡಿಯಲ್ಲಿ ತುಂಬಾ ಕಡಿಮೆ ಇರುತ್ತೆ ಜಂತು ಹುಳುವಿನ ಕಾಟ. ಆದ್ರೆ ಏನು ಸಾಲು ಪದ್ಧತಿಗಳಲ್ಲಿ ಮಾಡಿರ್ತೀವಿ ಅದರಲ್ಲಿ ತುಂಬಾ ಜಾಸ್ತಿ ಕಾಣುತ್ತೆ. ಅದರಲ್ಲೂ ಏನು ಮರಳು ಮಿಶ್ರಿತ ಮಣ್ಣು ಇರುತ್ತೆ, ಅದರಲ್ಲಿ ತುಂಬಾ ಜಾಸ್ತಿ ಕಾಣುತ್ತೆ. ಅದೇನಾಗುತ್ತೆ, ಬೆಳವಣಿಗೆಯಲ್ಲಿ ಕುಂಠಿತ ಇರುತ್ತೆ, ಕಡಿಮೆ ಇರುತ್ತೆ. ಅದಾದ್ಮೇಲೆ ಹೋಗ್ತಾ ಹೋಗ್ತಾ ಈ ಎಲೆಯ ಬಣ್ಣ ಚೇಂಜ್ ಆಗುತ್ತೆ, ಹಳದಿಗೆ ತಿರುಗುತ್ತೆ. ಅದಾದ್ಮೇಲೆ ಈ ಏನು ಎಲೆಯ ಸೈಜ್ ಇದೆ ಅದು ಸಹ ಕಡಿಮೆ ಆಗುತ್ತೆ. ಕಡಿಮೆ ಆಗ್ಬಿಟ್ಟು ಅದು ಸ್ಪೂನ್ ಹೆಂಗೆ ಸ್ಪೂನ್ ಹಿಂಗೆ ಮೇಲೆ ಮಡಚಿರುತ್ತಲ್ವ, ಆ ತರ ಶೇಪ್ ಅಲ್ಲಿ ಎಲೆಗಳು ಬರ್ತಾ ಇರುತ್ತೆ. ಆಮೇಲೆ ಬೇರಲ್ಲಿ ಇವಾಗ ನಾವು ಸ್ವಲ್ಪ ಒಂದ್ ಸೈಡ್ ಅಲ್ಲಿ ಮಣ್ಣನ್ನ ತೆಗೆದು ಬೇರ್ನ ತೆಗೆದು ನೋಡಿದಾಗ ಅದರಲ್ಲಿ ತುಂಬಾ ಗಂಟುಗಳು ಕಾಣಿಸ್ತವೆ. ಆವಾಗ ನಾವು ತಿಳ್ಕೊಬಹುದು ಇದರಲ್ಲಿ ಬೇರುಗಂಟು.
ಅಂದ್ರೆ ಮುಖ್ಯವಾಗಿ ನೋಡೋದಾದ್ರೆ ಒಂದು ಹಿಪ್ಪು ನೇರಳೆ ಗಿಡ ಏನಾಗಿದೆ, ಎತ್ತರಕ್ಕೆ ಬೆಳೆಯಲ್ಲ, ತುಂಬಾ ಕುಸಿತವಾಗಿ ಇರುತ್ತೆ, ಒಂದು ಕುಂಠಿತ ಅದರ ಒಂದು ಗ್ರೋತ್ ಇರುತ್ತೆ.
ಅದು
ಅದಾದ್ಮೇಲೆ ಬೇರುಗಳಲ್ಲಿ ನಾವು ಕಿತ್ ನೋಡಿದಾಗ ಗಂಟೆಗಳಿರ್ತವೆ ಅಂತ.
ಗಂಟು.
ಹಾಗಾದ್ರೆ ಮೇಡಮ್, ಈ ಒಂದು ರೋಗ ಬರುವಂತಹ ವಿವಿಧ ಮೂಲಗಳು ಹೆಂಗೆ ಅಂತ?
ಅದೇ ನಾನು ಈಗಾಗ್ಲೇ ಹೇಳ್ದಂಗೆ ಮರಳು ಮಿಶ್ರಿತ ಮಣ್ಣು ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಈ ಹಾನಿ ಜಾಸ್ತಿ ಕಾಣುತ್ತೆ. ಮತ್ತೆ ರೈತರು ಈ ನಡುವೆ ಏನ್ ಮಾಡ್ತಾರೆ, ತೋಟ ಬೇಗ ಬರ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಸಸಿಗಳನ್ನ ತಂದು ಮಾಡೋದಿಲ್ಲ, ದುಂಪೆಗಳನ್ನೇ ತಂದು ತಗೊಂಡ್ ಬಂದು ಉಣ್ಬಿಡ್ತಾರೆ. ಆ ದುಂಪೆಗಳಲ್ಲಿ ಇವಾಗ ಎಲ್ಲಿ ಬೇರೆ ಕಡೆ ಇದ್ದಿದ್ದು ಅಲ್ಲಿ ಟ್ರಾನ್ಸ್ಫರ್ ಆಗುತ್ತೆ ನಮ್ಮ ತೋಟಕ್ಕೆ. ಮತ್ತೆ ನೇಗಿಲುಗಳ ಮೂಲಕ ಇವಾಗ ಆಲ್ರೆಡಿ ಇನ್ಫೆಸ್ಟೇಷನ್ ಇರೋ ತೋಟದಲ್ಲಿ ಏನಾದ್ರು ಅದು ನೇಗಿಲು ಹೋಗಿದ್ರೆ ಅದನ್ನ ನಾವು ತೋಟದಲ್ಲಿ ಮಾಡಿದಾಗ ಆ ರೀತಿ ಬರುತ್ತೆ. ಮತ್ತೆ ಒಂದು ಗಿಡದಲ್ಲಿ ಇರೋದು ನೀರು ಹರ್ಕೊಂಡ್ ಬಂದಾಗ ಆ ನೀರು ಹರಿಯೋ ಮೂಲಕನೂ ಜಂತುಹುಳು ಸ್ಪ್ರೆಡ್ ಆಗುತ್ತೆ. ಈ ಮೂಲಗಳಿಂದ ಜಂತುಹುಳು ಬರುತ್ತೆ.
ಓಕೆ ಮೇಡಮ್, ಈಗ ನಮ್ಗೆ ಲಕ್ಷಣಗಳ ಬಗ್ಗೆ ನೀವೆಲ್ಲ ಒಂದು ಕ್ಲೀನ್ ಆಗಿ ಅದನ್ನ ಮಾಹಿತಿಯನ್ನು ನೀಡಿದ್ದೀರಾ, ಯಾವ ಮೂಲಗಳಿಂದ ಅನ್ನುವಂತ ಗೊತ್ತಾಗುತ್ತೆ. ಈಗ ಇದು ಒಂದು ಸಮಗ್ರವಾಗಿ ಇದನ್ನ ನಿರ್ವಹಣೆ ಮಾಡ್ಬೇಕಂತ ಹೇಳಿದ್ರೆ ಯಾವ ತರ ಮಾಡ್ಬೇಕು?
ಸೊ ನಾವು ಬಿಗಿನಿಂಗ್ ಅಲ್ಲೇ ಇದ್ ಮಾಡ್ಕೊಂಡಾಗ ಆ ತೋಟಗಳಿಗೆ ಈ ಏನು ಬೇವಿನ ಹಿಂಡಿ ಅಂತ ಬರುತ್ತೆ, ಬೇವಿನ ಹಿಂಡಿನ ನಾವು ಕಟಾವಾಗಿ 10ರಿಂದ 15ನೇ ದಿನದೊಳಗೆ ಒಂದೊಂದು ಗಿಡಕ್ಕೂ ಒಂದು ಅರ್ಧ ಕೆಜಿಯಷ್ಟು ಬೇವಿನ ಹಿಂಡಿನ ಒಂದು ಅರ್ಧ ಅಡಿ ಆಳ ಅಗದ್ಬಿಟ್ಟು ಬೇರಿನ ಸುತ್ತ ಕೊಡೋದ್ರ ಮೂಲಕ ನಾವು ಅದನ್ನ ಕಡಿಮೆ ಮಾಡ್ಬೋದು. ಅದಾದ್ಮೇಲೆ ಇನ್ನೊಂದು ಮುಖ್ಯವಾದ ನಿರ್ವಹಣಾ ಕ್ರಮ ಯಾವುದು ಅಂತ ಹೇಳಿದ್ರೆ, ಈ ಸಾಲುಗಳಲ್ಲಿ ಚೆಂಡು ಹೂವಿನ ಗಿಡ ಮತ್ತೆ ಈ ದಂಟು ಸೊಪ್ಪಿನ ಗಿಡಗಳು ಮತ್ತೆ ಈ ಹಸಿರೆಲೆ ಗೊಬ್ಬರಗಳು ಅಂತ ಬರುತ್ತಲ್ಲ, ಆ ಬೆಳೆಗಳನ್ನ ಬೆಳೆಯೋದ್ರಿಂದ ಆ ಬೇರುಗಳಿಗೆ ಇದು ಅಟ್ರಾಕ್ಟ್ ಆಗುತ್ತೆ. ಜಂತುಹುಳುಗಳು ಅಟ್ರಾಕ್ಟ್ ಆಗಿ ನಾವು ಏನ್ ಹಾರ್ವೆಸ್ಟ್ ಮಾಡ್ಬಿಡ್ತೀವಿ, ಅದನ್ನ ಕಟಾವ್ ಮಾಡ್ಬಿಡ್ತೀವಿ, ಆವಾಗ ಬೇರಿನ ಮೂಲಕ ಅದು ಆಚೆ ಬರುತ್ತೆ. ಈ ಮೂಲಕನೂ ಸಹ ಅದನ್ನ ನಿರ್ವಹಣೆ ಮಾಡ್ಬೋದು. ಅದಲ್ಲದೆ ಈಗ ನಮ್ಮ ಏನು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಈ ಯೂನಿವರ್ಸಿಟಿಯಿಂದ ನಮ್ಗೆ ಒಂದು ಮುಖ್ಯವಾದ ಒಂದು ನಿರ್ವಹಣಾ ಕ್ರಮ ಇದೆ, ಅದು ಜೈವಿಕ ಕ್ರಮ ಅಂತ ಹೇಳ್ತೀವಿ. ಅದು ಪ್ಯಾಸಿಲೋಮೈಸಿಸ್ ಅಂತ ಒಂದು ಜೈವಿಕ ಗೊಬ್ಬರ ಇದೆ, ಅದು ನೀರಿನ ರೂಪದಲ್ಲಿ ಕೊಡ್ತಾರೆ. ಅದನ್ನ ನಾವು ಇವಾಗ ಒಂದು 5 ಲೀಟರ್, ಒಂದು ಎಕರೆಗೆ ಒಂದು 5 ಲೀಟರ್ ಪ್ಯಾಸಿಲೋಮೈಸಿಸ್ ನ ತಗೊಂಡ್ ಬಂದ್ಬಿಟ್ಟು 200 ಲೀಟರ್ ನೀರಿಗೆ ಅದನ್ನ ಬೆರೆಸಿ ಒಂದ್ 2 ಕೆಜಿ ಕಡಲೆ ಹಿಟ್ಟು, ಒಂದ್ 2 ಕೆಜಿ ಬೆಲ್ಲ ಅನ್ನ ಬೆರೆಸಿ ಒಂದು ನೆರಳಲ್ಲಿ ಇಟ್ಬಿಡ್ಬೇಕು ಆ ಡ್ರಮ್ನ. ಅದನ್ನ ಒಂದ್ ವಾರದವರೆಗೂ ಇಟ್ಬಿಟ್ಟು ಡೈಲಿ ಒಂದ್ಸಲ ಅದನ್ನ ತಿರುಗಿಸ್ಬೇಕು. ಇವಾಗ ಹೆಂಗೆ ಜೀವಾಮೃತ ಮಾಡ್ತೀವಲ್ವಾ ಅದೇ ರೀತಿ ಮಾಡ್ಬಿಟ್ಟು ಅದನ್ನ ಗಿಡಗಳಿಗೆ ಒಂದೊಂದು, ಇವಾಗ ಸ್ವಲ್ಪ ಕಡಿಮೆ ಗಿಡ ಅಂತ ಇದೆ ಅಂತ ಹೇಳಿದ್ರೆ ಅದನ್ನ ಜಾಸ್ತಿ ಹಾಕಿದ್ರೆ ಏನ್ ತೊಂದರೆ ಆಗೋದಿಲ್ಲ, ಯಾಕಂದ್ರೆ ಇದ್ರಲ್ಲಿ ಜೀವಾಣುಗಳು ಇರೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಒಂದೊಂದು ಗಿಡಗಳಿಗೂ ಒಂದೊಂದು ಲೀಟರ್ ಅಷ್ಟು ದ್ರಾವಣನ ಹಾಕೋದ್ರಿಂದ ಇದನ್ನ ತುಂಬಾನೇ ಕಂಟ್ರೋಲ್ ಮಾಡ್ಬೋದು.
ಓಕೆ ಮೇಡಮ್, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಇವಾಗ ನಮ್ಗೆ Dr. Aruna ಮೇಡಮ್ ಅವರು ಏನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ತಾಂತ್ರಿಕ ಅಧಿಕಾರಿಯಾಗಿ ಇಲ್ಲಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ. ಅವರು ಒಂದು ಬೇರುಗಂಟು ರೋಗ, ಹಿಪ್ಪುನೇರಳೆಯಲ್ಲಿ ಬೇರುಗಂಟು ರೋಗ, ಅದರ ಲಕ್ಷಣಗಳು ಯಾವ ತರ ಇರ್ತವೆ, ಆ ಒಂದು ರೋಗ ಬರುವಂತಹ ಮೂಲಗಳು ಯಾವ್ಯಾವು ಮತ್ತೆ ಅದರ ಸಮಗ್ರ ನಿರ್ವಹಣೆ ಕುರಿತು ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ. ಮೇಡಮ್, ನೀವು ಈ ಒಂದು ಮಾಹಿತಿಯನ್ನು ನೀಡಿದ್ದಕ್ಕೆ ನಿಮ್ಗೆಲ್ಲರಿಗೂ ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮೆಲ್ಲ ರೈತ ಬಾಂಧವರು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ Chintamani ಗೆ ಬಂದು ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನ ನೀವು ತಗೋಬಹುದು. ಎಲ್ಲರಿಗೂ.